ಇದು one P M news exclusive. ರಾಜ್ಯ ಬಿಜೆಪಿಯಲ್ಲಿನ ಬಣ ಬಡಿದಾಟ ಈಗ ದೆಹಲಿ ಅಂಗಳಕ್ಕೆ ಶಿಫ್ಟ್ ಆಗಿದೆ. ಒಂದ್ ಕಡೆ ದೆಹಲಿಯಲ್ಲಿ ಯತ್ನಾಳ್ ಬಣ ಸಭೆ ಮಾಡ್ತಾ ಇದ್ರೆ, ಈ ಕಡೆ vijayendra ಬಣ ಸಭೆ ಮಾಡ್ತಾ ಇದೆ. ಏನಾಗತ್ತೆ ಹಾಗಾದ್ರೆ ಈ ಬಣ ಬಡಿದಾಟ? ಈಗ ಹೈಕಮಾಂಡ್ ಕೂಡ ಎಂಟ್ರಿ ಕೊಟ್ಟಿತ್ತು, ಯತ್ನಾಳ್ಗೆ ನೋಟಿಸ್ ಕೊಡ್ಲಾಗಿದೆ. ಅದಾದ ನಂತರದ ಬೆಳವಣಿಗೆ ಏನೇನು? ಬಿಜೆಪಿಯಲ್ಲಿ ಎರಡು ಬಣ, ಎರಡು meeting, Delhi Bengaluru power centre. ಆ ಕಡೆ ಯತ್ನಾಳ್ ಬಣ ಮೀಟಿಂಗ್ ಮಾಡ್ತಾ ಇದ್ರೆ, ಈ ಕಡೆ vijayendra ಟೀಮ್ ಮೀಟಿಂಗ್ ನಡೆಸ್ತಾ ಇದೆ. ಅಧಿವೇಶನಕ್ಕೂ ಮುನ್ನ ಈ ಬಂಡಾಯ ಶಮನವಾಗುತ್ತಾ? ಇನ್ನೇನು ಅಧಿವೇಶನ ಬಂತು, ಅಷ್ಟರ ಒಳಗಡೆ ಬಿಜೆಪಿಯ ಈ ಬಣ ಬಡಿದಾಟ ಶಮನವಾಗ್ಲೇಬೇಕು. ಆದ್ರೆ ಆಗತ್ತಾ? ಹೈಕಮಾಂಡ್ ಸೂಚನೆಗೆ ರೆಬೆಲ್ಸ್ ಸೈಲೆಂಟ್ ಆಗ್ತಾರಾ? ಈಗಾಗ್ಲೇ ರೆಬೆಲ್ಸ್ ಸಿಡಿದೆದ್ದಿದ್ದಾರೆ. ನೋಟಿಸ್ ಕೊಟ್ಟ ನಂತರವಂತೂ ಮುಂದಿನ ನಡೆ ಏನು ಅನ್ನೋದು ಕೂಡ ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿದೆ. ಒಡೆದ ಮನೆಯಾಗಿದೆ. ಹಾಗ ನೋಡಿದ್ರೆ ಬಿಜೆಪಿಯ ಪರಿಸ್ಥಿತಿ, ರಾಜ್ಯ ಬಿಜೆಪಿಯ ಪರಿಸ್ಥಿತಿ ಮನೆಯೊಂದು ಮೂರು ಬಾಗಿಲು. ಒಂದು ಯತ್ನಾಳ್ ಟೀಮ್, ಇನ್ನೊಂದು vijayendra ಟೀಮ್, ಇನ್ನೊಂದು ಟೀಮ್ ಯಾವುದು ಅಂದ್ರೆ ಅದು ತಟಸ್ಥ ಬಣ. ಇದ್ಯಾವುದರ ಸಹವಾಸ ಬೇಡ ಅಂತ ದೂರ ಕೂತಿರೋ ಬಣ. ಹೀಗಿರುವಾಗ ಒಗ್ಗಟ್ಟಿನಲ್ಲಿ ನಡೆಯೋದಕ್ಕೆ ಹೇಗೆ ಸಾಧ್ಯ? ಯತ್ನಾಳ್ ರೆಬೆಲ್ಸ್ ಟೀಮ್ ದೆಹಲಿಯಲ್ಲಿ ಸಭೆ ನಡೆಸಿದ್ರು. ಯತ್ನಾಳ್ಗೆ ನೋಟಿಸ್ ಕೊಟ್ಟ ಬೆನ್ನಲ್ಲೇ ಬಿಜೆಪಿಯಲ್ಲಿ ಸಂಚಲನ ಶುರುವಾಗಿದೆ. ನೋಟಿಸ್ ಕೊಟ್ಟ ಬೆನ್ನಲ್ಲೇ ಬಿರುಸಿನ ಚಟುವಟಿಕೆ ನಡೀತಾ ಇದೆ. ದೆಹಲಿಯ ಕರ್ನಾಟಕ ಭವನದಲ್ಲಿ ರೆಬೆಲ್ಸ್ ಟೀಮ್ನವರು ಮೀಟಿಂಗ್ ಮಾಡಿದ್ರು. ಯಾರ್ಯಾರಿದ್ರು ಆ ಮೀಟಿಂಗ್ನಲ್ಲಿ? ಅರವಿಂದ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಹರೀಶ್ ಕುಮಾರ್ ಬಂಗಾರಪ್ಪ, ಎನ್ ಆರ್ ಸಂತೋಷ್ ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಬಿಜೆಪಿಯ ರೆಬೆಲ್ಸ್ ರಾಜಕೀಯ ದೆಹಲಿಯಲ್ಲಿ ರಂಗೇರಿದೆ. ಆಲ್ಮೋಸ್ಟ್ ಈಗ ದೆಹಲಿ ಅಂಗಳಕ್ಕೆ ಶಿಫ್ಟ್ ಆಗಿದೆ. ಕಳೆದ ಶುಕ್ರವಾರ vijayendra ದೆಹಲಿಗೆ ಹೋಗಿ ಬಂದ್ರು. ಹೋಗ್ ಬರ್ತಾ ಇದ್ದಂತೆ vijayendra ಯತ್ನಾಳ್ ವಿರುದ್ಧ ಕಿಡಿಕಾರಿದ್ರು. ಅದಾದ ನಂತರ ಯತ್ನಾಳ್ಗೆ ಹೈಕಮಾಂಡ್ ಇಂದ ಬುಲಾವ್ ಬಂದ್ರೆ ನಾನೊಬ್ನೇ ಹೋಗೋದಿಲ್ಲ, ನಂದು ಅಂತ ಒಂದು ಟೀಮ್ ಇದೆ, ಟೀಮ್ ಜೊತೆನೆ ಹೋಗ್ತೀನಿ ಅಂದ್ರು. ಫೈನಲಿ ಯತ್ನಾಳ್ ದೆಹಲಿ ತಲುಪಿದ್ರು. ನೋಟಿಸ್ ಬಂತು. ಅದಕ್ಕೂ ಹೇಳಿದ್ರು, ನನಗೆ ಮೇಲ್ನಲ್ಲಿ ಬಂದಿಲ್ಲ ನೋಟಿಸ್, ವಾಟ್ಸಪ್ನಲ್ಲೂ ನೋಟಿಸ್ ಬಂದಿಲ್ಲ, ಮಾಧ್ಯಮದಲ್ಲೇ ನೋಡಿದ್ದು ನಾನು ನೋಟಿಸ್. ಈ ನೋಟಿಸ್ ನಿಜಾನಾ ಫೇಕಾ? ಇದು ಯತ್ನಾಳ್ ಪ್ರಶ್ನೆ ಆಗಿತ್ತು. vijayendra ಕೇಳಿದ್ರೆ ಹತ್ತು ದಿನ ಟೈಮ್ ಇದೆ, ನೋಡೋಣ ಏನೇನಾಗುತ್ತೆ ಅನ್ನೋ ಉತ್ತರ ಕೊಟ್ರು. ಈಗ ಯತ್ನಾಳ್ ಹೇಳ್ತಾ ಇರೋದು, ಈ ನೋಟಿಸಿಗೆ ನಾನು ಉತ್ತರ ಕೊಡ್ತೀನಿ. ಅದರ ಬೆನ್ನಲ್ಲೇ ರೆಬೆಲ್ಸ್ ಟೀಮ್ನವರು ಸಭೆ ನಡೆಸಿದ್ರು ದೆಹಲಿಯಲ್ಲಿ.
ದೆಹಲಿಯಲ್ಲಿ ಬಿಜೆಪಿಯ ಬಣ ರಾಜಕೀಯ ಬಿಸಿ ಹೆಚ್ಚಿಸಿದೆ. ಯತ್ನಾಳ್ ಮುಂದಿನ ನಡೆ ಏನು? ಇದು ಇನ್ನೂ ಕೂಡ ಸಸ್ಪೆನ್ಸ್ ಆಗಿದೆ. ಯತ್ನಾಳ್ ಜೊತೆ ಅವರ ಇಡೀ ಟೀಮ್ ಇದೆ ದೆಹಲಿಯಲ್ಲಿ. ವರಿಷ್ಠರ ಭೇಟಿಯಾಗುವಂತ ಸಾಧ್ಯತೆ ಇದೆ ಇವತ್ತು. ಅದಕ್ಕೂ ಮುಂಚಿತವಾಗಿ ಇವತ್ತು ಸಭೆ ನಡೆಸಿದ್ರು. ಏನ್ ತೀರ್ಮಾನ ಆಯ್ತು ಈ ಸಭೆಯಲ್ಲಿ? ಏನ್ ಚರ್ಚೆ ಆಯ್ತು? ನೋಟಿಸ್ ಏನೋ ಕೊಟ್ಟಿದ್ದಾರೆ ಈಗ ಯತ್ನಾಳ್ಗೆ. ನೋಟಿಸಿಗೆ ಇನ್ನೂ ಉತ್ತರ ಕೊಟ್ಟಿಲ್ಲ. ಹತ್ತು ದಿನ ಟೈಮ್ ಇದೆ, ಅಷ್ಟರೊಳಗಡೆ ಉತ್ತರ ಕೊಡಬೇಕು. ಬಿಜೆಪಿ ನಾಯಕತ್ವದ ವಿರುದ್ಧವಾಗಿ ಮಾತಾಡಿದ್ರು, ಅದಕ್ಕೆ ಕಾರಣ ಕೊಡಿ ಅಂತ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇದಕ್ಕೆ ಯತ್ನಾಳ್ ಅವರ ಪ್ರತಿಕ್ರಿಯೆ ಏನಾಗಿರುತ್ತೆ? ದೆಹಲಿಯಲ್ಲಿ ಸಭೆ ನಡೆಸಿದ್ರು ರೆಬೆಲ್ಸ್ ಟೀಮ್ನ ಸದಸ್ಯರು. ಹಾಗಾದ್ರೆ ಏನ್ ಚರ್ಚೆ ಆಯ್ತು? ಈ ಇಡೀ ರೆಬೆಲ್ಸ್ ಟೀಮ್ನ ಮುಂದಿನ ನಡೆ ಏನು? ಇದು ಬಹಳ ದೊಡ್ಡ ಕುತೂಹಲ. ಅದರ ಜೊತೆಗೆ ಹೈಕಮಾಂಡ್ ಈ ವಿಚಾರವನ್ನ ಹೇಗೆ ಹ್ಯಾಂಡಲ್ ಮಾಡುತ್ತೆ? ಹೊಂದಾಣಿಕೆ ಅಂತೂ ಇಬ್ಬರ ಮಧ್ಯೆ ಸದ್ಯಕ್ಕೆ ಅಸಾಧ್ಯ ಅಂತಾನೆ ಕಾಣಿಸ್ತಾ ಇದೆ. ಈ ಕಡೆ vijayendra, ಆ ಕಡೆ ಯತ್ನಾಳ್. ಹೊಂದಾಣಿಕೆ ಮಾಡ್ಕೊಂಡು ಹೋಗೋ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಇನ್ನು ಬದಲಾವಣೆ, vijayendra ಬದಲಾವಣೆ, ಯತ್ನಾಳ್ ಉಚ್ಚಾಟನೆ, ಇದೂ ಕೂಡ ಸದ್ಯದ ಮಟ್ಟಿಗೆ ಅಸಾಧ್ಯ. ಹಾಗಾದ್ರೆ ಈ ಪರಿಸ್ಥಿತಿಯನ್ನ ಹೈಕಮಾಂಡ್ ಹೇಗೆ ನಿಭಾಯಿಸುತ್ತೆ? ಮೇಲಾಗಿ ಅಧಿವೇಶನ ಬರ್ತಾ ಇದೆ. ಆಡಳಿತಾರೂಢ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಬಹಳಷ್ಟು ವಿಚಾರಗಳಿದೆ. ಅದನ್ನ ಸಮರ್ಥವಾಗಿ ಎದುರಿಸೋದಕ್ಕೆ ಬಿಜೆಪಿಯಲ್ಲಿ ಒಗ್ಗಟ್ಟಿನ ಅವಶ್ಯಕತೆ ಇದೆ. ಆದ್ರೆ ಅದೇ ಇಲ್ಲಿ ಕಳೆದು ಹೋಗಿದೆ. ಯತ್ನಾಳ್ ಬೆನ್ನಿಗೆ ಇಡೀ ರೆಬೆಲ್ಸ್ ಟೀಮ್ ನಿಂತಿದೆ. ಹೈಕಮಾಂಡ್ ಭೇಟಿಗೆ ರೆಬೆಲ್ಸ್ ಮುಂದಾಗಿದ್ದಾರೆ. ಹೈಕಮಾಂಡ್ ಭೇಟಿಗೆ ಅವಕಾಶ ಕೇಳಿದೀವಿ, ಅಧಿವೇಶನ ನಡೀತಾ ಇದೆ, ಸಮಯ ಕೊಟ್ರೆ ಭೇಟಿ ಆಗ್ತೀವಿ ಅಂತ ರೆಬೆಲ್ಸ್ ಸಭೆ ನಂತರ ರಮೇಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ. ಸಮಯ ಸಿಕ್ಕಿಲ್ಲ ಅಂದ್ರೆ ಮುಂದಿನ ಬಾರಿ ಭೇಟಿ ಆಗ್ತೀವಿ ಅಂತಲೂ ಹೇಳಿದ್ದಾರೆ. ನಾಯಕರನ್ನ ಭೇಟಿಯಾಗಿ ನೋಟಿಸ್ನ ಬಗ್ಗೆ ಚರ್ಚೆ ನಡೆಸಲಿದ್ದಾರೆ. ನಮ್ ತಪ್ಪಿದೆ ಅಂದ್ರೆ ತಿದ್ಕೋತೀವಿ ಅಂತ ಹೇಳಿದ್ದಾರೆ ರಮೇಶ್ ಜಾರಕಿಹೊಳಿ. vijayendra ಸ್ಥಾನಪಲ್ಲಟ ಆದ್ರೆ ಡಿ ಕೆ ಶಿವಕುಮಾರ್ಗೆ ಟೆನ್ಷನ್. ರಮೇಶ್ ಜಾರಕಿಹೊಳಿ ಹೇಳಿದಂತ ಮಾತಿದು. ಸಭೆ ನಂತರ ರಮೇಶ್ ಜಾರಕಿಹೊಳಿ ಕೊಟ್ಟಂತ ಸ್ಟೇಟ್ಮೆಂಟ್. ಹೈಕಮಾಂಡ್ ನಾಯಕರು ಟೈಮ್ ಕೊಟ್ರೆ ಅವರನ್ನ ಭೇಟಿ ಆಗ್ತೀವಿ, ಟೈಮ್ ಕೊಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಭೇಟಿ ಆಗ್ತೀವಿ ಅಂತ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಪಾಠಕರು ಕೊಟ್ಟರ ಉತ್ತರ ಕೊಡ್ತೇವೆ. ಅಂಥದ್ದೇನು ಅಂತ ಸೀರಿಯಸ್ ಎಲ್ಲ ನಾವು ಉತ್ತರ ಕೊಡ್ತೇವೆ. ಹೈಕಮಾಂಡ್ ಮಾರ್ಗದರ್ಶನ ಕೆಲಸ ಮಾಡ್ತೇವೆ ನಾವು.
ಬಂದಿರೋದು ನಿಜನಾ?
ನಿಜ ಅಲ್ಲ, ಬಂದದ್ದು ಅವದು ಬಂದದ್ದು ನಿಜ.
ನಿಜ.
ಬಂದು ನಿಮ್ಗಿಂತ ಮೊದಲೇ ನಮ್ಮ ಕಡೆ ಬಂದ್ಬಿಟ್ಟಿದೆ, ನಿಮ್ಗೆ ಲೇಟ್ ಸಿಕ್ಕದೆ. ನಾಳೆ ಹನ್ನೊಂದುವರೆಗೆ ಕರೆದಾರ ಅವರು.
ಯಾರು ಸರ್?
ಬಸ್ಸಿನ ಹೊಂಟಾರ ಒಬ್ರು, ಅವ್ರು ಒಬ್ಬರು ಒಬ್ರು ನಾವೆಲ್ಲ ಹೋಗಲ್ಲ. ನಾಳೆ ಹನ್ನೊಂದುವರೆಗೆ ಒಂದು ಎಲ್ಲೋ ಕರೆದಾರೆ, ಗೊತ್ತಿಲ್ಲ ನನಗೆ. ಅವರು ಅವರೇ ಪಾಠಕರು.
ಕರೆದಿರೋರು ಯಾರು ಸರ್?
ಏನು ಶಿಸ್ತು ಸಮಿತಿ ಅದೇನು ಸಹಿ ಮಾಡಿ ಕಳಿಸಲ್ಲ, ಅವರೇ ಕರೆದಾರೆ.
Okay sir.
ಅದಕ್ಕಿಂತ ಮೊದಲಲ್ಲಿ ನಾವು ಹೇಗೆ vijayendra ಅವರು ಪಕ್ಷ ವಿರೋಧ ಚಟುವಟಿಕೆ ಅವ್ರಿಗೆ ಯಾವ ನೋಟಿಸ್ ಕೊಡ್ತಾರೆ, ನಾವು ಈ ತಮ್ಮ ಮುಖಾಂತರ ಕೇಳ್ತೀವಿ.
ಆ, vijayendra ಸಿಕ್ಕಾಪಟ್ಟೆ ಬೈದ್ರು ಅವತ್ತು, ನಮ್ಗೆ ಏನೂ ಬೈದಿಲ್ಲ, ಕೆಲಸದಲ್ಲ. ನಮ್ಮ ಉತ್ತರ ಕನ್ನಡ ಭಾಷೆಯಲ್ಲಿ ಮಾತಾಡ್ತೀವಿ ಅಷ್ಟೇ. ದಯವಿಟ್ಟು ತಾವು ಇವಕ್ಕೆ ಅರ್ಥ ಮಾಡ್ಕೋಬೇಕು. ಎಷ್ಟೇ ಅದಲ್ಲ, ಅವರು ರಾಜ್ಯಾಧ್ಯಕ್ಷರಾಗಿ ಸ್ವತಃ ಅವರೇ ಫಸ್ಟ್ ಪಕ್ಷ ವಿರೋಧ ಕೆಲಸ ಮಾಡ್ತಾರೆ. vijayendra ಅವರು ಪಕ್ಷ ವಿರೋಧ ಕೆಲಸ ಅವ್ರು ಮಾಡ್ತಾರೆ, ನಾವು ಮಾಡೋದಿಲ್ಲ. ಪಕ್ಷ ಒಂದು ವಕ್ಫ್ ಹೋರಾಟ ಸೀರಿಯಸ್ ತಗೋದು, ಅದು ಅದನ್ನು ಕೆಡಿಸ್ಲಿಕ್ಕೆ ಪ್ರಯತ್ನ ಮಾಡುವಂಥ vijayendra ಟೀಮ್. ನಾವು ಅಂತ ಒಳ್ಳೆಯ ಅಂತ ವಿಷಯ ತಗೊಂಡು ಅವರೇ ಮೊದಲು ಸೀರಿಯಸ್ ಅವರೇ ಮೊದಲು ಮಾಡಿ ನಾವು ಮಾಡೋ ಪ್ರಶ್ನೆ ಬರ್ತಿಲ್ಲ. ನಾವು ಯತ್ನಾಳ್ ಮೊದಲೇ ಅವ್ರ ಪ್ರಾರಂಭ ಮಾಡಿಬಿಟ್ಟು ನಾವೇನು ಮಾಡೋದ್ರಿಕ್ಕಿಲ್ಲ. ಅವರು ಮಾಡಲಿಲ್ಲ. ಬರೀ ಬೆಂಗ್ ಎರಡು ಸಾವಿರ ಬೆಂಗಳೂರು ಕರೆ ಕೊಟ್ಟರು, ವಕ್ಫ್ ಹೋರಾಟದ ಎಲ್ಲ ರಾಜ್ಯ ಮ- ಜಿಲ್ಲೆ ಮಟ್ಟ ಕೊಟ್ಟರು. ದಿಲ್ಲಿಗೆ ಬಂದು ಕೂತ್ರು ಅವರು. ಮಾಜಿ ಶಾಸಕ ಮಾತ್ರ ಅಲ್ಲಿ ಇರ್ತಾರೆ ಜಾಸ್ತಿ, ಅದರಲ್ಲಿ ಏಯ್ಟಿ ಪರ್ಸೆಂಟ್ ಜನ. S C S T M L A phone ಮಾಡೋದು, ನೀವು ಬರಬೇಕು. ಅದು Lingayat M ex M L A ಅಥವಾ sitting M L A, Vokkaliga M L A ಯಾರು ಕೇರ್ ಮಾಡೋದಿಲ್ಲ. ನಿಂತು ನೋಡ್ರಿ, ಎಲ್ಲ ಎಸ್ ಸಿ ಎಸ್ ಟಿ ಅದಾವ. ಈ- ಈ- ಈ ಬರಬೇಕು, ಹಂಗೆ ಕರೆದಲ್ಲ ಬರಬೇಕು.
ಅಂದ್ರೆ ಅವರೇ ಫೋನ್ ಮಾಡಿ ಬನ್ನಿ ಸಭೆಗೆ ಅಂತ ಕರೆದಿದ್ರು ಅಂತ ಕೇಳ.
ಬರ್ದಿದ್ರೆ ಮುಂದೆ ನಿಮಗೆ ಹುಷಾರ್, ನಿಮ್ಗೆ ಟಿಕೆಟ್ ಕೊಡಲ್ಲ, ಅದು ಕೊಡಲ್ಲ, ಪಕ್ಷದ ಅದು ಮಾಡ್ತೀವಿ, ಇದು ಮಾಡ್ತಾರೆ, ಹೆದರ್ಸ್ತಾರೆ. ನಮ್ಮಂತ ರಮೇಶ್ ಜಾರಕಿಹೊಳಿ ಯತ್ನಾಳ್ ಧಮಕಿ ಕೊಡೋಕೆ ಪ್ರಯತ್ನ ಮಾಡ್ತಾರೆ. ಪಾಪ ಸಣ್ಣ ಪುಟ್ಟ ಅವು ಅವ್ರು ಕೇಳ್ತಾರ, ನೀವು ನೋಡ್ತೀರಿ ಅವ್ರು ಹಂಗೆ ಹಂಗೆ ಮಾತಾಡ್ತಾರೆ. ಅದಕ್ಕೆ S C S T M L ಎಗೆ ಬಹಳಷ್ಟು ಮಾ ಅದರಲ್ಲಿ ನೀವು ಪ್ರತಾಪ್ ಪಾಟೀಲ್ ಅದಾರ, ಮತ್ತು ಹರ್ಷವರ್ಧನ್ ಅದಾರ, ಮತ್ತು ಇವರು ಒಕ್ಕಲಿಗ ಪಾಪ ಜಯರಾಮ್ ಬಸವಜನ.
ಅವರೆಲ್ಲ ಒಲ್ಲದ್ ಮನ್ಸಿಂದ ಹೋಗಿದಾರ.
ಈ ಒಳ್ಳೆ ಮನುಷ್ಯ ಅಲ್ಲ, ನಾನು ಕರಿತೀನಿ ಅವ್ರನ್ನ, ನಾನು ಕರಿತೀನಿ ಅವ್ರನ್ನ, ಕರೆದು ಕೇಳ್ತೀನಿ ಅವ್ರನ್ನ. ನಮ್ಮ ಏನು ಪ್ರತಾಪ್ ಪಾಟೀಲ್ ಅದಾರ, ಹರ್ಷವರ್ಧನ, ಎಸ್ ವಿ ರಾಮಚಂದ್ರ ಅದಾರ, ನಮ್ಮ ಗಂಗಾಧರ ನಾಯಕ್ ಅದಾರ, ತಿಪ್ಪರಾಜ್ ಅದಾರ, ಇನ್ನು ಅನೇಕ.
ಬಿಜೆಪಿ ಬಣ ರಾಜಕೀಯದ ಬಗ್ಗೆ ದೆಹಲಿಯಲ್ಲಿ ಆಗ್ತಾ ಇರೋ ಬೆಳವಣಿಗೆಯ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈಗ ಯತ್ನಾಳ್ ಅಂಡ್ ಟೀಮ್ ದೆಹಲಿಯಲ್ಲಿದೆ, ದೆಹಲಿಯಲ್ಲಿ ಸಭೆ ನಡೆಸಿದ್ರು, what next ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಈ ನೋಟಿಸ್ ಕೊಟ್ಟ ನಂತರದ ಬೆಳವಣಿಗೆ, ಟೈಮ್ ಕೊಟ್ರೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತೀವಿ, ಇಲ್ಲಾಂದ್ರೆ ನೆಕ್ಸ್ಟ್ ಟೈಮ್ ಭೇಟಿ ಮಾಡ್ತೀವಿ, ಏನ್ ಹೇಳ್ಬೇಕು ಅವರಿಗೆ ಅದನ್ನ ಕಮ್ಯುನಿಕೇಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನಾಯ್ತು ಹಾಗಾದ್ರೆ ಸಭೆಯಲ್ಲಿ, ಏನ್ ಚರ್ಚೆ ಆಯ್ತು, what next ಹಾಗಾದ್ರೆ ಇವ್ರ ಮುಂದೆ ಇರೋ ಆಪ್ಷನ್?
ಶ್ವೇತಾ, ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಈ ಸಭೆ ನಡೀತು, ರೆಬೆಲ್ಸ್ ನಾಯಕರ ಸಭೆ. ಈ ಸಭೆಯಲ್ಲಿ ಅವರು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಏನು ಶಿಸ್ತು ಸಮಿತಿಯಿಂದ ನೋಟಿಸ್ ಬಂದಿದೆ ಪಾಠಕ್ ಅವರಿಂದ, ಶಿಸ್ತು ಸಮಿತಿಯ ಅಧ್ಯಕ್ಷರು ಅವರು ನಾಳೆ ಭೇಟಿಗೆ ಸಮಯ ಕೊಟ್ಟಿದ್ದಾರೆ. ನಾಳೆ ಹನ್ನೊಂದುವರೆ ಹನ್ನೊಂದರಿಂದ ಹನ್ನೊಂದುವರೆ ಒಳಗೆ ಅವರನ್ನ ನಾವು ಭೇಟಿ ಆಗ್ತೇವೆ ಅನ್ನುವಂಥದ್ದು. ಅದು ಯತ್ನಾಳ್ ಅವರೇ, ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಮಾತ್ರ ಭೇಟಿ ಆಗ್ತಾ ಇದ್ದಾರೆ ಅನ್ನೋದನ್ನ ರಮೇಶ್ ಜಾರಕಿಹೊಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಕಾರಣ ಇಷ್ಟೇ, ಅವರಿಗೆ ಶೋಕಾಸ್ ನೋಟ್ ನೋಟಿಸ್ ಕೊಟ್ಟಿದ್ದಾರೆ, ಅದರ ಪರವಾಗಿ ಅವರು ಭೇಟಿ ಆಗ್ತಾ ಇದ್ದಾರೆ ಅನ್ನುವಂತಹ ಮಾತನ್ನ ಅಥವಾ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಅವರ ನಿಮ್ಮ ಏನಿರುತ್ತೆ ಅನ್ನುವಂಥ ಕುತೂಹಲ ಇದೆ. ಯಾಕಂದ್ರೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ, ಆ ಉತ್ತರದಲ್ಲಿ ಏನಿದೆ ಅನ್ನುವಂಥ ಕುತೂಹಲ ಎಲ್ಲರಿಗೂ ಇರುತ್ತೆ. ಏನಿದೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ರಮೇಶ್ ಜಾರಕಿಹೊಳಿ ಅವರು ಕೇಳಿದಾಗ, ನಾವು ಈ ಪಕ್ಷ ವಿರೋಧಿ ಚಟುವಟಿಕೆಗಳನ್ನ ನಾವು ಮಾಡ್ತಾ ಇಲ್ಲ ಮೊದಲನೇದಾಗಿ. ಎರಡನೇದಾಗಿ ನೀವು ಏನ್ ಹೇಳ್ತೀರೋ ನಾವು ಕೇಳಲಿಕ್ಕೆ ಸಿದ್ಧ ಇದ್ದೇವೆ. ಮೂರನೇ ಅಂಶ ಏನು ಅಂತ ಅಂದ್ರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಕ್ರಮಗಳು ಆಗಬೇಕಾಗಿದೆ. ಅಂದ್ರೆ ಕರ್ನಾಟಕ ರಾಜ್ಯದ ಬಿಜೆಪಿಯ ಚಿತ್ರಣದಲ್ಲಿ ಒಂದಷ್ಟು ಯಾರ್ಯಾರ ವಿರುದ್ಧ ಏನೇನು ಆಗಬೇಕು ಅನ್ನುವಂಥದ್ದು ಆ ಒಂದು ನೋಟಿಸಿನ ಉತ್ತರದಲ್ಲಿ ಇರುತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಇರುವಂತದ್ದು ರಮೇಶ್ ಜಾರಕಿಹೊಳಿ ಅವರು. ಅದರ ಜೊತೆ ಜೊತೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಈ ತನಕವೂ ಕೂಡ ಎಲ್ಲೂ ಹೇಳಿರ್ಲಿಲ್ಲ. ಆದ್ರೆ ಇವಾಗ ಹೇಳ್ತಾ ಇದ್ದಾರೆ, ನಾವು ಎಲ್ಲಾ ಹೈಕಮಾಂಡ್ ನಾಯಕರನ್ನ ಸಮಯ ಕೇಳಿದ್ದೇವೆ ಅನ್ನುವಂಥದ್ದು. ಇದು ಬಹಳ ಮುಖ್ಯವಾಗಿರುವಂತದ್ದು. ಒಂದು ನೋಟಿಸು, ನೋಟಿಸ್ಗೆ ರಿಪ್ಲೈ ನಾಳೆ ಆಗುತ್ತೆ. ಅದರ ಜೊತೆ ಜೊತೆಯಲ್ಲಿ ನಾವು ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ಲಿಕ್ಕೆ ಸಮಯ ಕೇಳಿದ್ದೇವೆ ಎಲ್ಲರದ್ದು ಅನ್ನುವಂಥದ್ದು. ಹಂಗಾಗಿ ಯಾಕಂದ್ರೆ ಅದರಲ್ಲೂ ಕೂಡ ಅವರು ಸ್ಪಷ್ಟಪಡಿಸ್ಲಿಲ್ಲ, ಯಾರಿಗೆ ನಡ್ಡಾ ಅವ್ರಿಗ, ಅಮಿತ್ ಶಾ ಅವ್ರಿಗ, ರಾಜನಾಥ್ ಸಿಂಗ್, ಮೋದಿ ಅವರ ಅಥವಾ ಯಾರನ್ನು ಕೇಳ್ತಾ ಇದ್ದೀರಿ ಅನ್ನುವಂಥ ಪ್ರಶ್ನೆಗೆ ಅವರು ಎಲ್ಲರನ್ನೂ ಅನ್ನುವಂಥ ಒಂದೇ ಉತ್ತರವನ್ನ ಕೊಟ್ಟಿದ್ರು. ಹಂಗಾಗಿ ಅಂದ್ರೆ ಅವ್ರಿಗೂ ಕೂಡ ಒಂದು ಪ್ರಶ್ನೆ ಇತ್ತು, ಇಲ್ಲಿ ದೆಹಲಿಯಲ್ಲಿ ಬಂದಿದ್ದೀರಿ, ದೆಹಲಿಯಲ್ಲಿ ಯಾವ ರೀತಿಯ ಈ ಚಟುವಟಿಕೆಗಳು ನಡೀತಾ ಇದೆ ಅನ್ನುವಂಥದ್ದು ಹೈಕಮಾಂಡ್ ನಾಯಕರ ಗಮನಕ್ಕೂ ಕೂಡ ಇರುತ್ತೆ. ಹಾಗಾಗಿ ನಿಮ್ಗೆ ಹೈಕಮಾಂಡ್ ಇಂದ ಏನ್ ಕಾಲ್ ಬಂದಿಲ್ವಾ ಅನ್ನುವಂಥ ಪ್ರಶ್ನೆಗೆ ಅವರು ಉತ್ತರ ಇದಾಗಿತ್ತು, ನಾವೇ ಸಮಯವನ್ನ ಕೇಳಿದ್ದೇವೆ, ನಮ್ಮ ಮನವಿ ಇದೆ ಎಲ್ಲಾ ನಾಯಕರಿಗೂ ಕೂಡ ಅನ್ನುವಂಥದ್ದು. ಅದರ ಜೊತೆ ಜೊತೆಯಲ್ಲಿ ಏನು ಅಂತಂದ್ರೆ ಅವರ ಆರೋಪ ಮತ್ತೆ vijayendra ಅವರ ಸುತ್ತಮುತ್ತಲೇ ಆರೋಪ ಇರುವಂತದ್ದು. ಈಗ vijayendra ಅವರ ಜೊತೆ ಏನು ಟೀಮ್ ಇದೆ, ಆ ಟೀಮ್ ಪೂರ್ತಿ ಕೆಜೆಪಿ ಇಂದ ಬಂದಂತವರ ಜೊತೆ ಜೊತೆಯಲ್ಲಿ ಅವ್ರಿಗೆ ಯಾರು ಹ್ಞೂ ಅಂತಾರೋ, ಅಂದ್ರೆ ಅವ್ರು ಏನ್ ಹೇಳ್ತಾರೋ ಅದನ್ನ ಕೇಳ್ತಾರೆ, ಅಂತವರಿಗೆ ಆ ಅವರು ಮಣೆ ಹಾಕ್ತಾ ಇದ್ದಾರೆ. ಪಕ್ಷದಲ್ಲಿ ಇರ್ಲಿ, ಸಂಘಟನೆಯಲ್ಲಿ ಇರ್ಲಿ, ಆ ಆ ಒಂದು ರೀತಿಯಲ್ಲಿ ಮಣೆ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಒಂದು. ಅದರ ಜೊತೆ ಜೊತೆಯಲ್ಲಿ ಅವ್ರು ಏನು ಶಾಸಕರುಗಳ ಸಭೆ ಅಂದ್ರೆ ನಾವು ಬಿಜೆಪಿ ನಾಯಕರು, ಮಾಜಿ ಶಾಸಕರು ಈ ಸಭೆ ನಡೀತಾ ಇದ್ರೆ ಅವರು ನೇರವಾಗಿ ಹೇಳಿರುವಂತದ್ದು, ಅಲ್ಲಿ ಇರುವಂತವ್ರು ಎಲ್ಲರೂ ಕೂಡ ಎಸ್ ಸಿ ಎಸ್ ಟಿ ಸಮುದಾಯದ ಶಾಸಕರು ಇದ್ದಾರೆ, ಅವರು ಯಾಕೆ ಅಲ್ಲಿದ್ದಾರೆ ಅನ್ನುವಂಥದ್ದು ಅವರು ಪುನಃ ಪ್ರಶ್ನೆ ಮಾಡ್ತಾ ಇಲ್ಲ, ನಾವು ಯಾಕೆ ಬರಬೇಕು ಅನ್ನುವಂಥದ್ದು.
Okay hmm hmm hmm
ಹಾಗಾಗಿ ಅವ್ರು ಏನ್ ಹೇಳ್ತಾರೆ ಅದನ್ನ ಕೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಆ ಅಲ್ಲಿ ಸಭೆಗೆ ಅವರೇ ಬರಬೇಕು ಅನ್ನುವಂಥ ಸೂಚನೆ, ಬರ್ತೀವಿ ಬರ್ರಿ ಅಂತ ಅಲ್ಲ, ಬರಬೇಕು ಅನ್ನುವಂಥ ಸೂಚನೆ ಕೊಟ್ಟು vijayendra ಅವರು ಕರೆಸ್ಕೊಳ್ತಾ ಇದ್ದಾರೆ ಅನ್ನುವಂತ ನೇರ ಆರೋಪವನ್ನ ರಮೇಶ್ ಜಾರಕಿಹೊಳಿ ಅವರು ಮಾಡಿದ್ದಾರೆ.
hmm hmm
Shweta.
yes, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.